ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಬಸವೇಶ್ವರ ನಗರ ಅಭಿವೃದ್ಧಿ ಸಮರ, ಅಜ್ಜಿ ಬಡಾವಣೆಯ ಸಮಸ್ಯೆಯನ್ನ ಇಲ್ಲಿಗೆ ತಂದು ಅಂಟಿ ಹಾಕಿದ್ದಾರೆ. ಎಸ್ ಟಿ ಎಸ್ ಸಾಧನೆ ಅಪಾರ. ಈ ಕುರಿತು ಒಂದು ವಿಶೇಷ ಕಾರ್ಯಕ್ರಮ. ಸೂಲಿಕೆರೆ ಗ್ರಾಮ ಪಂಚಾಯಿತಿಯ ಬಾಬಾ ಸಾಹೇಬರ ಪಾಳ್ಯ ಬಸವೇಶ್ವರ ನಗರದೊಳಗೆ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಸಂದರ್ಭದೊಳಗೆ ಎಸ್ ಟಿ ಸೋಮಶೇಖರ್ ಅವರನ್ನ ಅಲ್ಲಿದ್ದಂಥವ್ರು ಅನೇಕರು ಪ್ರಶ್ನೆಯನ್ನು ಮಾಡಿದ್ರು. ಹದಿನೈದು ವರ್ಷಗಳಿಂದ ಯಾವ ಕೆಲಸವೂ ಆಗಿಲ್ಲ ಅಂತ ಹೇಳಿದ್ರು. ಸೋಮಶೇಖರ್ ಅವರು ಕೇಳಿಸ್ಕೊಂಡು ತಾಳ್ಮೆಯಲ್ಲಿದ್ದರು. ಯಾವಾಗ ಏನೂ ಕೆಲಸವಾಗಿಲ್ಲ ಅಂತ ಹೇಳಿದ್ರು ಅಂತ ಕೇಳಿಸ್ಕೊಂಡಾಗ ಸಹಜವಾಗಿ ಒಬ್ಬ ವ್ಯಕ್ತಿಗೆ, ಅಭಿವೃದ್ಧಿಯನ್ನು ಮಾಡದಂತಹ ಪ್ರಾಮಾಣಿಕ ವ್ಯಕ್ತಿಗೆ ಬೇಸರವಾಯಿತು. ಅವರು ಸಭೆಯಿಂದ ಯಾವುದೇ ಭಾಷಣ ಮಾಡದೆ ಎದ್ದು ಹೋದರು ಅನ್ನುವಂಥ ಒಂದು ಸುದ್ದಿಯನ್ನು suddi mrudanga ಬಿತ್ತರಿಸಿತು. ಸುದ್ದಿಯಲ್ಲಿ ಯಾವ ವ್ಯತ್ಯಾಸವೂ ಆಗಿಲ್ಲ, ಬಿತ್ತರಿಸಿತು. ಆದರೆ ಅಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಬಸವೇಶ್ವರ ನಗರದೊಳಗೆ ಅಭಿವೃದ್ಧಿಗಳು ಸಾಕಷ್ಟು ಪ್ರಮಾಣದಲ್ಲಿ ಆಗಿದೆ. ಈ ಹಿಂದೆ ಇದ್ದ ಬಸವೇಶ್ವರ ನಗರವನ್ನು ನೋಡುವುದಕ್ಕೂ ಈಗಿರುವ ಬಸವೇಶ್ವರ ನಗರವನ್ನು ನೋಡಿದಾಗ ರಾಜಾಜಿನಗರಕ್ಕೆ ಹೊಂದಿಕೊಂಡಂತಿರುವ ಬಸವೇಶ್ವರ ನಗರವೂ ಅಭಿವೃದ್ಧಿಯಾಗಿಲ್ಲ, ಆ ಪ್ರಮಾಣದಾಗಿ ಈ ಬಸವೇಶ್ವರ ನಗರ ಅಭಿವೃದ್ಧಿಯಾಗಿದೆ ಅನ್ನುವಂಥದ್ದು. ಅಲ್ಲಿಯ ಸಮಾರಂಭಕ್ಕೆ ಆಗಮಿಸಿದ ಸುತ್ತಮುತ್ತಲಿನ ಖಾಸಗಿ ಬಡಾವಣೆಯವರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡ್ರು. ಅದು ಪಂಚಾಯಿತಿಯ ವ್ಯಾಪ್ತಿಗೆ ಸಂಬಂಧಿಸಿದ್ದಲ್ಲ ಅನ್ನುವಂಥದ್ದು ತಿಮ್ಮೇಗೌಡರು ಒಂದಷ್ಟು ಮಾತುಗಳನ್ನು ಹೇಳಿದರು. ತಿಮ್ಮೇಗೌಡರು ಆರಂಭದಲ್ಲಿ ನಾನು ಭಾಷಣದಲ್ಲಿ ಹೇಳಿದ್ದೇನೆ, ನೀವು ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಥವ್ರು ಬಂದು ಇಲ್ಲಿ ಬಿಳಿ ಬಟ್ಟೆಯನ್ನು ಹಾಕ್ಕೊಂಡು ಮಾತನಾಡ್ಬಿಟ್ರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಇದು ಪಂಚಾಯಿತಿ ವ್ಯಾಪ್ತಿಗೆ ಅಭಿವೃದ್ಧಿ ಮಾಡಿದ್ದೇವೆ, ಕಾರ್ಪೊರೇಷನ್ ವ್ಯಾಪ್ತಿ ಬೇರೆ ಅಂತ. ಕಾರ್ಪೊರೇಷನ್ ವ್ಯಾಪ್ತಿಗೆ ಸೇರಿದಂತಹ ಖಾಸಗಿ ಬಡಾವಣೆಗಳಲ್ಲಿಯೂ ಕೂಡ ಸೋಮಶೇಖರ್ ಅವರು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಯಾರೋ ನಿವೇಶನವನ್ನು ಮಾಡಿ ಬಿಲ್ಡರ್ ಕೈ ತೊಳೆದುಕೊಂಡು ಹೋಗಿಬಿಟ್ರೆ ನಂತರದ ಅದರ ಹೊಣೆಯನ್ನು ಶಾಸಕರು ಹೊತ್ತುಕೊಳ್ಳಬೇಕಾಗತ್ತೆ ಅಂತೇಳಿ ಎಂತಹ ಪರಿಸ್ಥಿತಿ ಅನ್ನುವಂಥದ್ದು ಅನೇಕ ಪ್ರಮುಖರು ಇವತ್ತು ಒಂದು ವಾಟ್ಸಾಪ್ ಗ್ರೂಪಲ್ಲಿ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ದಾರೆ. ಒಂದು ಅರ್ಥದೊಳಗೆ ಅಲ್ಲಿರ್ತಕ್ಕಂಥ ಚಾಮುಂಡಿ ಶಿವಕುಮಾರ್ ಅವರ ವಾದ ಏನು ಅಂತ ಹೇಳಿದ್ರೆ, ಖಾಸಗಿ ಬಡಾವಣೆಗಳಿಗೆ ಸರ್ಕಾರದಿಂದ ಅಭಿವೃದ್ಧಿ ಮಾಡಿಕೊಡುವುದೇ ಮೊದಲನೆಯ ತಪ್ಪು, ನಮ್ಮಂತಹ ಟ್ಯಾಕ್ಸ್ ಪೇಯರ್ ಹಣ ಅಲ್ಲಿ ವೇಸ್ಟ್ ಆಗಬಾರದು. ಯಾಕೆ ಅಂತೇಳಿದ್ರೆ, ಖಾಸಗಿ ಬಡಾವಣೆ ಮಾಡೋದಂತ ತನಗಿಷ್ಟ ಬಂದಾಗೆ ಅಭಿವೃದ್ಧಿಯನ್ನು ಮಾಡಿ ದುಡ್ಡು ಹೊಡೆದುಕೊಂಡು ಹೊರಟೋಗ್ತಾನೆ, ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಕಾನೂನಿನ ಪ್ರಕಾರವಾಗಿ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನು ಮಾಡಿ ಕೊಡಬೇಕು, ಮಾಡಿಕೊಡೋದಿಲ್ಲ. ನಂತರ ಬಂದ ನಂತರ ಕೆಲಸವನ್ನು ಮಾಡಬೇಕು ಅಂತಂದರೆ ನಮ್ಮ ಟ್ಯಾಕ್ಸನ್ನು ಅಲ್ಲಿ ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಅಂಥೇಳಿ ಅಂತ. ಇನ್ನು ಕೆಲವರು ಸುದರ್ಶನ್ ಅಂತಕ್ಕಂಥವ್ರು ಕೂಡ ಒಂದಿಷ್ಟು ಮಾಹಿತಿಗಳನ್ನು ಹಾಕ್ತಾ ಹೇಳ್ತಾ ಇದ್ದಾರೆ. ಅಲ್ಲಿ ಆಗಿರ್ತಕ್ಕಂಥದ್ದು ಏನು, ಅದು ಈಗಾಗಲೇ ಬಿ ಡಿ ಎಗೆ ಒಂದಷ್ಟು ಬಡಾವಣೆಗಳು ಒಂದಷ್ಟು ಜಮೀನುಗಳು ಅಕ್ವೇರ್ ಆಗಿದೆ, ಅದು ಬೋಗಸ್ ಆಗಿದೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಅದೆಲ್ಲವೂ ಚರ್ಚೆಗೆ ಇರಲಿ. ಬಹುಮುಖ್ಯವಾಗಿ ಗಮನಿಸಬೇಕಾದ್ದು ಅಂತ ಹೇಳಿದ್ರೆ, ಬಸವೇಶ್ವರ ನಗರದ ಅಭಿವೃದ್ಧಿ ಸಾಕಷ್ಟು ಪ್ರಮಾಣಕ್ಕೆ ಎಸ್ ಟಿ ಸೋಮಶೇಖರ್ ಅವರು ಮಾಡಿದ್ದಾರೆ. ಪಕ್ಕಕ್ಕೆ ಅದಕ್ಕೆ ಹೊಂದಿಕೊಂಡಂತಿರುವ ಒಂದಷ್ಟು ಖಾಸಗಿ ಬಡಾವಣೆಗಳಲ್ಲಿ ಕಾನೂನಿನ ಚೌಕಟ್ಟೊಳಗೆ ಕೆಲವೊಂದು ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯವಿರುವುದನ್ನು ಮಾಡಿಕೊಟ್ಟಿದ್ದಾರೆ. ಇನ್ನಷ್ಟು ಮಾಡಬೇಕು ನಿಜ. ಆದರೆ ಖಾಸಗಿ ಬಡಾವಣೆಗಳ ಸಮಸ್ಯೆನಲ್ಲಿ ಹೇಳಿಕೊಂಡ್ರು ಅಂಥೇಳಿ ಅಂತ ಬಸವೇಶ್ವರ ನಗರದ ಸಮಸ್ಯೆ ಅಂತ ಬಿತ್ತರಿಸಿರೋದು ಸರಿಯಲ್ಲ ಅನ್ನುವಂಥ ಅನೇಕರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಅಲ್ಲಿ ನಡೆದಂಥ ಘಟನೆಯ ವರದಿಯನ್ನು, ಇವತ್ತಿನ ಈ ವರದಿಯನ್ನು ಎರಡೂ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಈ ಮೊದಲು ಒಂದಂತೂ ಸತ್ಯ, ಖಾಸಗಿ ಬಡಾವಣೆ, ಇನ್ಯಾವುದೋ ಬಡಾವಣೆ, ಹೌಸಿಂಗ್ ಸೊಸೈಟಿ ಬಡಾವಣೆ, ಆ ಸೊಸೈಟಿ ಯಾವುದನ್ನೂ ಗಮನಿಸದೆ ಅಲ್ಲಿಯ ಸಾರ್ವಜನಿಕರ ಹಿತಾಸಕ್ತಿಯನ್ನು ಗಮನದಲ್ಲಿ ಇಟ್ಟುಕೊಂಡು ರಾಜಕೀಯವನ್ನು ಮಾಡದೆ ಅಭಿವೃದ್ಧಿಯಾಗಬೇಕು, ಅಲ್ಲಿಯ ಜನರು ನೆಮ್ಮದಿಯ ಬಾಳನ್ನು ಬದುಕಬೇಕು ಎನ್ನುವ ದೃಷ್ಟಿಕೋನಕ್ಕೆ ಯಶವಂತಪುರ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಅವರದೇ ಪಕ್ಷದವರು ಅಲ್ಲದಲೇ ವಿರೋಧಿಗಳು ಒಪ್ಪಿಕೊಳ್ತಾರೆ. ಆದರೆ ಒಂದು ಸಣ್ಣ ವಿಚಾರವನ್ನು ಹೇಳಿ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಸೋಮಶೇಖರ್ ಅವರನ್ನ ಜೈ ಜೈ ಅನ್ನುವ ಜಿ ಜಿ ಅನ್ನುವಂಥ ಹಲವರು ಎಲ್ಲ ಕಡೆಗಿದ್ದಾರೆ. ಹದಿನೇಳು ಪಂಚಾಯಿತಿ, ಈಗ ಹನ್ನೆರಡು ಜಿ ಬಿ ಎ ವ್ಯಾಪ್ತಿಯಲ್ಲೂ ಕೂಡ ಇದ್ದಾರೆ. ಯಾರೊಬ್ಬರೂ ಕೂಡ ನಮ್ಮ ವಾರ್ಡಿಗೆ ಸೋಮಶೇಖರ್ ಮಾಡಿರುವ ಕಾರ್ಯಗಳೇನು ಅನ್ನುವಂಥ ಒಂದು ಪಟ್ಟಿಯನ್ನು ಮಾಡಿ ಮತದಾರರಿಗೆ ತಲುಪಿಸುವುದಕ್ಕೆ ಹೋಗೋದಿಲ್ಲ. ಬರೀ ಕಂಟ್ರಾಕ್ಟರ್ ಸುತ್ತಮುತ್ತವನೇ ತಿರುಗಾಡಿಕೊಂಡು ಇರುವಂಥವರ ಸಂಖ್ಯೆ ಜಾಸ್ತಿಯಾಗಿರುವಾಗ ಸೋಮಶೇಖರ್ ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಜನಕ್ಕೆ ತಲುಪಿಸುವಂಥ ಕರಪತ್ರವನ್ನಾರು ಹೊರಡಿಸಿ, ಪತ್ರಿಕಾಗೋಷ್ಠಿಯನ್ನಾದರೂ ನಡೆಸಿ, ನಿಮ್ಮ ಬಳಿ ಆ ಮಾಹಿತಿಯೇ ಇಲ್ಲ. ಪೂಜೆ ಆದಾಗ ಪ್ರಸಾದವನ್ನು ಸ್ವೀಕಾರ, ಪ್ರಸಾದ ಸ್ವೀಕಾರ ನಂತರ ಕಾಮಗಾರಿಯೊಳಗೆ ಒಂದಷ್ಟು ಭೋಜನ ಮಾಡುವುದನ್ನು ಬಿಟ್ಟುಬಿಟ್ರೆ ಇನ್ನೇನೂ ಮಾಡ್ತಿಲ್ಲ ಅನ್ನುವಂಥದ್ದು ಸೋಮಶೇಖರ್ ಅವರು ಇದನ್ನು ನಿಮ್ಮ ಅನುಯಾಯಿಗಳಿಗೂ ಕೂಡ ಹೇಳಬೇಕು. ಏನು ಅಭಿವೃದ್ಧಿ ಮಾಡಿದ್ರೆ ಅವ್ರು ಹೇಳಲಿ. ನೀವು ಬಂದಾಗ ನಿಮ್ಮ ಹಿಂದೆ ನಿಲ್ಲುವುದಕ್ಕಿಂತ ನೀವಿಲ್ಲದೇ ಇದ್ದಾಗ ನಿಮ್ಮ ಮುಂದೆ ಹೋಗಿ ಪ್ರಚಾರ ಮಾಡುವಂಥದ್ದು ಆಗಬೇಕು ಅನ್ನುವಂಥ ಸಲಹೆಯನ್ನು ಅನೇಕರು ಕೊಟ್ಟದ್ದು ನಿಮ್ಮ ಗಮನಕ್ಕೆ ತರ್ತಾ, ಬಸವೇಶ್ವರ ನಗರದ ಅಭಿವೃದ್ಧಿ, ಬಾಬಾ ಸಾಹೇಬರ ಪಾಳ್ಯಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಬಸವೇಶ್ವರ ನಗರದ ಅಭಿವೃದ್ಧಿ ರಾಜಾಜಿನಗರದ ಬಸವೇಶ್ವರ ನಗರಕ್ಕಿಂತ ಅತಿ ಹೆಚ್ಚು ಆಗಿದೆ ಅನ್ನುವಂಥದ್ದು ಹಲವಾರು ಹೇಳಿರ್ತಕ್ಕಂಥ ಅಂಶ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.